ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಇನ್ನು ಸರ್ಕಾರದ ಎಲ್ಲ ಇಲಾಖೆಗಳಲ್ಲೂ ಕೂಡ ಕನ್ನಡವನ್ನ ಪೂರ್ಣ ಪ್ರಮಾಣದಲ್ಲಿ ಕಡ್ಡಾಯವಾಗಿ ಬಳಸಬೇಕು ಅಂತ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಮಹತ್ವದ ಸುತ್ತೋಲೆ ಹೊರಡಿಸಿದ್ದಾರೆ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ಒಂದು ವೇಳೆ ಈ ಸೂಚನೆಗಳೇನಾದರೂ ಉಲ್ಲಂಘಿಸದೇ ಇದ್ರೆ ಅಂತವರ ವಿರುದ್ಧ ವೈಯಕ್ತಿಕವಾಗಿ ಶಿಸ್ತು ಕ್ರಮ ತಗೊಳ್ತಾರೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲವೂ ಕೂಡ ಕನ್ನಡದಲ್ಲೇ ಇರಬೇಕಂತೆ ಪತ್ರ ವ್ಯವಹಾರಗಳೆಲ್ಲ.
ಈ ಥರದ್ದು ಪತ್ರಗಳು ತುಂಬ ನೋಡಿದ್ದೀನಿ ನಾನು. ಇದು ಹೆಂಗೆ ಜಾರಿಗೆ ಬರುತ್ತೋ ಗೊತ್ತಿಲ್ಲ.
ಓಕೆ,
ಮೇಡಮ್ಮು, ನವೆಂಬರಿನ ಹತ್ರ ಬಂದಿಲ್ವಲ್ಲ?
ಇದು ಆಕ್ಚುಲಿ ಚೆನ್ನಾಗಿರೋ.
ಈಗಲೇ ಶುರು ಮಾಡಿ.
ಅಲ್ಲ, ಈ ಆದೇಶ ಬಂದಿದೆ. ಏನೇ ಅವ್ರ ಆಸಕ್ತಿಯನ್ನು ಮೆಚ್ಚೋಣ.
ಹ್ಮ್
ಬಟ್ ನಿಮ್ಮ ಆಸಕ್ತಿ ನಿಜವಾಗಲೂ ಸತ್ಯಕ್ಕೆ ಇದೆ ಅಂತ ಅನ್ನೋದೇ ಆದರೆ ತಿಂಗಳಿಗೊಂದ್ಸರಿ ಎಷ್ಟು ಜನದ ಮೇಲೆ ಕ್ರಮ ತೊಗೊಂಡಿದ್ದೀನಿ ಅಂತ CS ಆಫೀಸಿಂದ ಒಂದು ರಿಪೋರ್ಟ್ ಕೊಡಿ ನೋಡೋಣ ರಾಜ್ಯದ ಜನರಿಗೆ.
ಹ್ಮ್ ಹ್ಮ್
ಏನು ಕನ್ನಡದಲ್ಲಿ ಮಾತಾಡಬೇಕು, ಕನ್ನಡದಲ್ಲಿ ಬರೀಬೇಕು, ಕನ್ನಡದಲ್ಲೇ ವ್ಯವಹರಿಸಬೇಕು. ಇಲ್ಲಿ ಹುಟ್ಟಿದವರೇನೋ ನಾಲ್ಕು ಅಕ್ಷರ ಕಲ್ತ ಮಾತ್ರಕ್ಕೆ ಇಂಗ್ಲಿಷ್ನಲ್ಲಿ ಟಸ್ಸು ಪುಸ್ಸು ಅಂತ ಬೊಗಳ್ತಾ ಇರ್ತಾರೆ. ಅದೆಲ್ಲ ಜಾಸ್ತಿ ಇರಬಾರದು.
ಕನ್ನಡವನ್ನು ಬಳಸದ ದ್ರೋಹಿಗಳಿಗೆ, ಕಚಡಗಳಿಗೆ ಮಖ ಕೊಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಕಾಪಾಳಕ್ಕೆ ಹಾಕಿದ್ದೀನಿ ನೋಡ್ರಿ ಅಂದ್ಬಿಟ್ಟು ಒಂದು ರಿಪೋರ್ಟ್ ಕೊಡಿ. ಯಾರ ಕೈಲೂ ಕೊಡಿಸಿ, ನೀವು ಕೊಡಿ ಅಂತಲ್ಲ ಮೇಡಮ್ ನಾನು ಹೇಳೋದು, ಪ್ರಯೋಜನ ಇಲ್ಲ.
ಸುಮ್ಮನೆ ಹಿಂಗೆ ಸುತ್ತೋಲೆ ಹೊರಡಿಸೋದು ಬದಲಾಗಿ ಅದಾಗಬೇಕು. ಹ್ಮ್.
ನಾವು ಅವನು ಫೋಟೋ ಹಾಕ್ಬಿಟ್ಟು ಟಿವಿನಲ್ಲಿ ಈ ದ್ರೋಹಿ ಮುಖ ನೋಡಿ ಅಂತ ಹಾಕೋಣ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.